ಭಕ್ತಿ ಭಾವದ ಜೊತೆಗೆ ಶ್ರೀ ಮುನೇಶ್ವರ ಸ್ವಾಮಿ ಮತ್ತು ಸಲ್ಲಾಪುರಮ್ಮ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ನೆರವೇರಿತು. ಶಿಡ್ಲಘಟ್ಟ ನಗರದ ಸಂತೆ ಬೀದಿಯಲ್ಲಿರುವ ಶ್ರೀ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಎರಡು ದಿನಗಳ ಜಾತ್ರಾ ಮಹೋತ್ಸವ ಭಕ್ತಿಭಾವದಿಂದ ಹಾಗೂ ಸಾರ್ವಜನಿಕರ ಸಂಯುಕ್ತ ಶ್ರಮದಿಂದ ವಿಜೃಂಭಣೆಯಿಂದ ನೆರವೇರಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಜಾತ್ರಾ ಹಬ್ಬವನ್ನು ಸ್ಥಳೀಯರು ಸಂಭ್ರಮದಿಂದ ಆಚರಿಸಿದರು. ಜಾತ್ರೆಯ ಪ್ರಮುಖ ಆಕರ್ಷಣೆಯಾದ ಪಲ್ಲಕ್ಕಿ ಮೆರವಣಿಗೆ ನಗರ ರಾಜಬೀದಿಗಳಲ್ಲಿ ವೈಭವದಿಂದ ನಡೆಯಿತು. ಈ ವೇಳೆ ಮಹಿಳೆಯರು ಭಕ್ತಿಭಾವದಿಂದ ದೀಪಗಳನ್ನು ಹಿಡಿದು ಸಂಚರಿಸಿ ಆಧ್ಯಾತ್ಮಮಯ ವಾತಾವರಣವನ್ನು ಸೃಷ್ಟಿಸಿದರು. ತಮಟೆ ನೃತ್ಯಕ್ಕೆ ಗಮನ ಸೆಳೆದ ಭೋವಿ ಯುವಕರು. ಜಾತ್ರೆಯ ಸಾಂಸ್ಕೃತಿಕ ಭಾಗವಾಗಿ ಭೋವಿ ಸಮುದಾಯದ ಯುವಕರು ಹಾಗೂ ಹೆಣ್ಣು ಮಕ್ಕಳು ತಮಟೆ ನಾದದೊಂದಿಗೆ ನೃತ್ಯ ಪ್ರದರ್ಶಿಸಿ ಉತ್ಸವಕ್ಕೆ ಇನ್ನಷ್ಟು ಕಂಗೊಳಿಸುತ್ತಾ ತಮ್ಮ ಪ್ರತಿಭೆಯನ್ನು ಪರಿಚಯಿಸಿದರು. ಧಾರ್ಮಿಕ ವಿಧಿವಿಧಾನಗಳು ಶಿಸ್ತುಬದ್ಧವಾಗಿ ನಡೆಯಿತು. ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ವಿಧಿವಿಧಾನಗಳಾದ ಪೂಜೆ, ಹವನ, ಪುನಸ್ಕಾರಗಳು ಶಿಸ್ತುಬದ್ಧವಾಗಿ ನೆರವೇರಿದವು. ಈ ಎಲ್ಲ ಕಾರ್ಯಕ್ರಮಗಳು ಭಕ್ತರ ಪಾಲಿಗೆ ಆಧ್ಯಾತ್ಮಿಕ ಅನುಭವವನ್ನು ನೀಡಿದವು. ಈ ಸಂದರ್ಭದಲ್ಲಿ ಲಿಯೋ ಕ್ಲಬ್ ಅಧ್ಯಕ್ಷ ಶ್ರೀಕಾಂತ್ ಅವರು ಮಾತನಾಡುತ್ತಾ, ಈ ಜಾತ್ರೆಯು ಶಿಡ್ಲಘಟ್ಟದ ಬೋವಿ ಕಾಲೋನಿಯಲ್ಲಿ ವರ್ಷಗಳಿಂದ ಸಾಮಾಜಿಕ ಸಹಭಾಗಿತ್ವದೊಂದಿಗೆ ನಡೆಯುತ್ತಿದೆ. ಸೋಮವಾರ ಪಲ್ಲಕ್ಕಿ ಮೆರವಣಿಗೆ, ಮಂಗಳವಾರ ಮಹಿಳೆಯರು ನಗರದಲ್ಲಿರುವ ಗಂಗಮ್ಮ, ಯಲ್ಲಮ್ಮ ಹಾಗೂ ಸಲ್ಲಾಪುರಮ್ಮ ದೇವಾಲಯಗಳಲ್ಲಿ ದೀಪ ಬೆಳಗಿಸುತ್ತಾರೆ. ಈ ಆಚರಣೆಯ ಮೂಲಕ ದೇವರ ಆಶೀರ್ವಾದದಿಂದ ಉತ್ತಮ ಮಳೆ, ಬೆಳೆ ಹಾಗೂ ರೈತಾಪಿ ವರ್ಗದ ಸುಖ ಶಾಂತಿ ಕನಸಾಗಲಿ ಎಂದು ಹೇಳಿದರು. ಜಾತ್ರೆಯ ಯಶಸ್ಸಿಗೆ ದೇವಸ್ಥಾನದ ಟ್ರಸ್ಟ್ ಸದಸ್ಯರು, ಯುವಕರು, ವಾರ್ಡಿನ ಸದಸ್ಯರು ಹಾಗೂ ನೂರಾರು ಭಕ್ತರು ನಿರಂತರ ಶ್ರಮಪಟ್ಟು ಭಾಗಿಯಾಗಿದ್ದರು. ಈ ಮೂಲಕ ಶಿಡ್ಲಘಟ್ಟದಲ್ಲಿ ಸಮುದಾಯದ ಏಕತೆಯ ಮಾದರಿಯಾಗಿರುವಂತಹ ಜಾತ್ರಾ ಹಬ್ಬ ಯಶಸ್ವಿಯಾಗಿ ನೆರವೇರಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಈ ದಿನ ಶಿಡ್ಲಘಟ್ಟ ನಗರದ ಬೋವಿ ನಗರದಲ್ಲಿ ಶ್ರೀ ಮುನೇಶ್ವರ ಸ್ವಾಮಿ ಹಾಗೂ ಸಲ್ಲಾಪುರಮ್ಮ ದೇವಿಯ ಒಂದು ಜಾತ್ರಾ ಮಹೋತ್ಸವ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಒಂದು ಜಾತ್ರೆ ಮಹೋತ್ಸವವು ಎರಡು ದಿನ ಮಾಡುವಂಥದ್ದು. ಸೋಮವಾರ ಬೀದಿ ಮೆರವಣಿಗೆ ಹೋಗಿ ಆ, ಮನೆ ಮನೆ ಹತ್ರ ಹೋಗಿ ತಾಯಿಗೆ ಪೂಜೆ ಮಾಡಿ, ಆ ನಂತರ ಮಂಗಳವಾರ ಎಲ್ಲ ಒಂದು ಎಲ್ಲ ನಮ್ಮ ಬೋವಿ ಸಮುದಾಯದ ಒಂದು ಹೆಣ್ಣು ಮಕ್ಕಳು ಎಲ್ಲ ಒಂದು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಎಲ್ಲ ಒಂದು ದೇವಸ್ಥಾನಗಳಿಗೆ, ಆ, ಗ್ರಾಮ ದೇವತೆ ಗಂಗಮ್ಮ ಆಗಿರ್ಬೋದು, ಎಲ್ಲಮ್ಮ ಆಗಿರ್ಬೋದು, ಎಲ್ಲ ದೇವಸ್ಥಾನಗಳಿಗೆ ಹೋಗಿ ದೀಪವನ್ನು ಬೆಳೆಸ್ಕೊಂಡು ಬಂದು ಮಾಡುವಂತ ಒಂದು ಪರಂಪರೆಯಾಗಿ ಸುಮಾರು ವರ್ಷಗಳಿಂದ ಹಿರಿಯರು ಕಿರಿಯರು ಎಲ್ಲರೂ ಸೇರಿ ಮಾಡುವಂತ ಒಂದು ಜಾತ್ರೆ ಈ ಜಾತ್ರೆ. ಈ ಜಾತ್ರೆ ಪ್ರಯುಕ್ತ ಆ ತಾಯಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊತೇನೆ, ಎಲ್ಲರಿಗೂ ಒಂದು ಸುಖ, ಶಾಂತಿ, ನೆಮ್ಮದಿ, ಅದೇ ರೀತಿ ಮುಂದಿನ ದಿನಗಳಲ್ಲಿ ರೈತರಿಗೆ ಒಳ್ಳೆ ಒಂದು ಬೆಳೆ ಮಳೆ ಆಗ್ಲಿ ಅಂತ ಈ ಮೂಲಕ ನಾನು ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಎಲ್ಲ ಊರವ್ರಿಗೆ ಎಲ್ಲ ಎಲ್ಲ ಊರವ್ರಿಗೂ.
ಭೋವಿ ಜನಾಂಗದ ಮುನೆ ಮುನೇಶ್ವರ ಸ್ವಾಮಿ.
ನಿಮ್ಮ ಹೆಸರು ಬಿಟ್ಟು ಹೇಳಿ ಸರ್.
ನಾವು ಶಂಕರಪ್ಪ ಅಂತ ಭೋವಿ ನಗರದಿಂದ ಮೇಸ್ತ್ರಿ, ಸೆಂಟ್ರಿ ಮೇಸ್ತ್ರಿ. ನಾವು ಭೋವಿ ಜನಾಂಗದಿಂದ ಎಲ್ಲಾ ಜನಾಂಗದ ಎಲ್ಲಾ ಊರು, ನಾವು ಭೋವಿ ಜನಾಂಗ ಎಲ್ಲಾ ಊರ್ದವರು ಸಮುದಾಯವರು ಎಲ್ಲ ಬಂದು ಶಿಡ್ಲಘಟ್ಟದಲ್ಲಿ ದೇವ್ರ ಪೂಜೆ ಸಂತೋಷ ಎಲ್ಲಾನು ಸಂತೋಷ ನಡೆಸಿ ನಾವು ಭೋವಿ ಜನಾಂಗ ನಾವು ಒಂದಾಗಿ ಒಗ್ಗಟ್ಟಾಕಿ ಇದೇ ರೀತಿ ಮಾಡ್ಬೇಕಂತ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಮುನೇಶ್ವರ ಸಲ್ಲಾಪುರಮ್ಮ ದೇವರಿಗೆ ಧನ್ಯವಾದಗಳು.
ಈ ವರ್ಷನು
ನಿಮ್ಮ ಹೆಸರು ಹೇಳ್ಬಿಟ್ಟು.
ನನ್ನ ಹೆಸರು ವಿನೋದ ಅಂತ. ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದು, ನನ್ನ ದೇವನಹಳ್ಳಿ ಕೊಟ್ಟಿರೋದು. ಪ್ರತಿ ವರ್ಷದಂತೆ ಇದರ ಬಂದು ತಾಯಿ ಮನೆ. ಪ್ರತಿ ವರ್ಷದಂತ ಮುನೇಶ್ವರ ಮತ್ತೆ ಸಲ್ಲಾಪುರಮ್ಮ ತಾಯಿಯ ಆ, ಜಾತ್ರಾ ಮಹೋತ್ಸವ ನೆರವೇರಿಸ್ತಾರೆ. ತುಂಬಾ ವಿಜೃಂಭಣೆಯಿಂದ ನೆರವೇರಿಸ್ತಾರೆ. ಆ, ಈ ವರ್ಷನೂ ಅದೇ ತರನೇ ಚೆನ್ನಾಗ್ ಆಗಿದೆ. ತುಂಬಾ ಖುಷಿ ಆಯ್ತು. ಅಷ್ಟೇ ಅಲ್ಲ, ತಾಯಿ ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಕಾಪಾಡ್ಲಿ ಅಂತ ಹಾರೈಸ್ತೀನಿ.